Hi friends, welcome back to my YouTube channel. Friends, ನಾನಿವತ್ತು ಮೊಟ್ಟೆ ಪಲ್ಯ ಯಾವ ಥರ ಮಾಡೋದು ಅದು ನನ್ನ ಸ್ಟೈಲಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಡೈಲಿ ಟಿಫನ್ಗೆ ಚಿತ್ರಾನ್ನ, ಪುಳಿಯೋಗರೆ, ಪಲಾವು, ದೋಸೆ, ಇಡ್ಲಿ, ಪೂರಿ ಈ ಥರ ಮಾಡಿ ಮಾಡಿ ಬೇಜಾರು, ಏನು ಟಿಫನ್ ಮಾಡಬೇಕು ಅನ್ನೋ ಯೋಚನೆಯಲ್ಲಿದ್ದೀರಾ? ಹಾಗಾದರೆ ಈ ಥರ ಒಂದ್ಸಲಿ ಟಿಫನ್ ಟ್ರೈ ಮಾಡಿ ನೋಡಿ, ತುಂಬಾ ಹೊಟ್ಟೆ ತುಂಬ ಊಟ ಮಾಡ್ತಾರೆ ಮನೇಲಿರೋನು, ಸಖತ್ತು ಟೇಸ್ಟ್ ಬರುತ್ತೆ. ಈ ಒಂದು ಮೊಟ್ಟೆ ಪಲ್ಯ ಚಪಾತಿಗೆ, ಪೂರಿಗೆ, ದೋಸೆಗೆ, ಅನ್ನಕ್ಕೆ ಸೈಡ್ ಡಿಶ್ ಆಗಿ ತೊಗೋಬೋದು. ಬಟ್ ನಾನಿವತ್ತು ಚಪಾತಿ ಜೊತೆ ಮಾಡ್ತಾಯಿದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ ಯಾವ ಥರ ಮಾಡೋದು ಅಂತ. ಸೊ ನೋಡಿ, ನಾನಿಲ್ಲಿ 3ರಿಂದ 4 ಈರುಳ್ಳಿನ ಈ ಥರ ಸ್ಮಾಲಾಗಿ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. 3ರಿಂದ 4 ತೊಗೊಳ್ಳಿ ಫ್ರೆಂಡ್ಸ್, ಈರುಳ್ಳಿ ಸಾಕಾಗುತ್ತೆ. ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ, ಅರ್ಧ ಟೊಮೊಟೊ ತೊಗೊಂಡಿದ್ದೀನಿ, ಖಾರದ ಪುಡಿ, ಗರಂ ಮಸಾಲ ಪುಡಿ, ಅರಿಶಿನ ಪುಡಿ. ಫ್ರೆಂಡ್ಸ್, ಜಾಸ್ತಿ ಸ್ಪೈಸಸ್ ಬೇಕಾಗಿಲ್ಲ. ಸೊ ನಾನಿಲ್ಲಿ 3 ಮೊಟ್ಟೆ ತೊಗೊಂಡಿದ್ದೀನಿ. ನಮ್ಮ ಫ್ಯಾಮ್ಲಿಗೆ 3 ಮೊಟ್ಟೆ ಸಾಕು. ಫ್ಯಾಮ್ಲಿ ಎಷ್ಟಿದೆಯೋ ಅಷ್ಟು ನೋಡ್ಕೊಂಡು ಮೊಟ್ಟೆ ಇನ್ಕ್ರೀಸ್ ಮಾಡ್ಕೊಳ್ಳಿ ಬೇಕಾದರೆ. ಸ್ವಲ್ಪ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಬೇಕಾಗುತ್ತೆ, ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಇದೆಲ್ಲ ಸ್ವಲ್ಪ ಹಾಕ್ಕೊಂಡು ಒಂದ್ಸಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನೋಡಿ, ನಾನಿಲ್ಲಿ ಖಾರದ ಪುಡಿ, ಉಪ್ಪು, ಅರಿಶಿನ ಪುಡಿ, ಗರಂ ಮಸಾಲ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎಲ್ಲ ಹಾಕಿ ಒಳ್ಳೆ ಮಿಕ್ಸ್ ಕೊಡ್ತಾ ಇದ್ದೀನಿ. ಚೆನ್ನಾಗಿ ಇದೆಲ್ಲ ಈರುಳ್ಳಿಗೆ ಮಿಕ್ಸ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನೋಡಿ, ಈ ಥರ ಒಂದಕ್ಕೊಂದು ಮಿಕ್ಸ್ ಆಗಬೇಕು. ಸೊ ನೋಡಿ, ಇಲ್ಲೆಲ್ಲ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಎಣ್ಣೆ ಬಿಸಿಯಾಗಕ್ಕಿಟ್ಟಿದ್ದೆ. ಎಣ್ಣೆ ಬಿಸಿ ಆದಮೇಲೆ ಈ ಬಿಸಿಯಾಗಿರೋ ಎಣ್ಣೆಗೆ ಇದೆಲ್ಲ ಮಿಶ್ರಣವನ್ನು ನಾವು ಎಣ್ಣೆಯಲ್ಲಿ ಹಾಕಿ ಸ್ವಲ್ಪ ಶೆಲೋ ಫ್ರೈ ಮಾಡ್ಕೊಳ್ಳೋಣ. ನಾನು ಡೈರೆಕ್ಟಾಗಿ ಮೊಟ್ಟೆ ಇದ್ರ ಜೊತೆನೇ ಹಾಕ್ತಾ ಇಲ್ಲ ಫ್ರೆಂಡ್ಸ್, ಯಾಕಂದರೆ ಹಸಿ ಹಸಿಯಾಗಿ ಈರುಳ್ಳಿ ಸಿಗುತ್ತೆ, ಬಟ್ ನಮಗೇನು ಬೇಡ. ಸೊ ಅದಕ್ಕೋಸ್ಕರ ನಾನು ಈ ಥರ ಒಳ್ಳೆ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸಾಫ್ಟ್ ಆಗಲಿ ಈರುಳ್ಳಿ ಅನ್ನೋ ಒಂದು ನೀಡ್ಗೋಸ್ಕರ ನಾನು ಡೈರೆಕ್ಟಾಗಿ ಮೊಟ್ಟೆ ಹಾಕ್ತಿಲ್ಲ ಫ್ರೆಂಡ್ಸ್. ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಬೆಂದಮೇಲೆ ಮೊಟ್ಟೆ ಹಾಕಿದ್ರೆ ಈರುಳ್ಳಿ ಸಾಫ್ಟಾಗಿರುತ್ತೆ, ಮೊಟ್ಟೆನೂ ಚೆನ್ನಾಗಿ ಬೆಂದಿರುತ್ತೆ. ಸೊ ತಿನ್ನೋಕ್ಕೆ ಟೇಸ್ಟ್ ಕೊಡುತ್ತೆ. ಇಲ್ಲದೆ ಆದರೆ ಹಸಿ ಹಸಿ ಕ್ರಂಚಿ ಕ್ರಂಚಿಯಾಗಿ ಬರುತ್ತೆ. ಸೊ ಅಷ್ಟೊಂದು ಇಷ್ಟ ಆಗೋಲ್ಲ ನಮ್ಮನೇಲಿ. ಅದಕ್ಕೋಸ್ಕರ ನಾನು ಫಸ್ಟ್ ಈ ಥರ ಮಾಡೋದ್ರಿಂದ ಇಷ್ಟಪಟ್ಟು ತಿಂತಾರೆ. ಸೊ ನೋಡಿ, ಸೈಡಲ್ಲೆಲ್ಲ ಎಣ್ಣೆ ನಿಲ್ತಾ ಇದೆ, ಒಂದು ಸ್ವಲ್ಪ ಸ್ವಲ್ಪ ಬೆಂದಿದೆ ಫ್ರೆಂಡ್ಸ್. ಈ ಥರ ಬೆಂದು ಒಂದ್ಸಲಿ ಮಾಡಿ ನೋಡಿ ನೀವೂ ಬೇಕಾದರೆ ನೀವೇ ರಿಸಲ್ಟ್ ಹೇಳ್ತೀರಾ ಯಾವ ಥರ ಬಂತು ಅಂತ ಕಾಮೆಂಟ್ ಮುಖಾಂತರ ನನಗೂ ತಿಳಿಸಿ. ಸೊ ನೋಡಿ, ಸ್ವಲ್ಪ ಕ್ರಂಚಿನೆಸ್ ಹಂಗೆ ಇದೆ. ಇನ್ನೊಂದು 2 ನಿಮಿಷ ಆದರೂ ಇದು ಇದಾಗಲಿ ಅಂತ ಹೇಳ್ಬಿಟ್ಟು ಮತ್ತೆ ನಾನು ಲೋ ಫ್ಲೇಮಲ್ಲೇ ನಾನು ಚೆನ್ನಾಗಿ ಇದಕ್ಕೆ ಬಾಯ್ಲ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕಮ್ಮಿ ಕಮ್ಮಿ ಆಗಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಈ ಥರ ಟ್ಯಾಬ್ ಮಾಡ್ಕೊಳ್ಳಿ ಒಂದ್ಸಲಿ. ಯಾಕಂದರೆ ಈ ಥರ ಟ್ಯಾಬ್ ಮಾಡೋದ್ರಿಂದ ಹಸಿ ಹಸಿಯಾಗಿರೋ ಒಂದು ಈರುಳ್ಳಿ ಸಮೇತ ಸಾಫ್ಟ್ ಆಗುತ್ತೆ, ಟೊಮೊಟೊ ಎಲ್ಲ ಸ್ವಲ್ಪ ಸಾಫ್ಟ್ನೆಸ್ ಆಗುತ್ತೆ ಅಂತ ನಾನು ಈ ಥರ ಟ್ಯಾಬ್ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ, ಸೈಡಲ್ಲೆಲ್ಲ ಎಣ್ಣೆ ನಿಲ್ತಾ ಇದೆ. It means ಇದು ಸ್ವಲ್ಪ ಬಾಯ್ಲ್ ಆಗಿದೆ ಅಂತ ಹೇಳ್ಬಿಟ್ಟು ಈ ಥರ ಒಂದು ಬಾಯ್ಲ್ ಆಗೋವರೆಗೂ ಕೊಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನಾನು ಈ ಥರ ಯಾಕೆ ಮಿಡ್ಲಲ್ಲಿ ಎಣ್ಣೆ ನಿಲ್ಲಿಸ್ಕೊತಾ ಇದ್ದೀನಿ ಅಂದರೆ ಈ ಟೈಮಲ್ಲಿ ಮೊಟ್ಟೆ ಹಾಕ್ತೀನಿ ನಾನು. ಸೊ ಎಣ್ಣೆ ಇದ್ದರೆ ಮೊಟ್ಟೆ ಬೇಗ ಬಾಯ್ಲ್ ಆಗುತ್ತೆ ಅನ್ನೋ ನೀಡ್ಗೋಸ್ಕರ ನೋಡಿ ಈ ಥರ ಎಣ್ಣೆ ಎಲ್ಲ ಮಧ್ಯದಲ್ಲಿ ನಿಲ್ತಿದೆಯಲ್ಲ, ಆ ಏನು ಟೈಮಲ್ಲಿ ನಾನು ಮೊಟ್ಟೆ ಹಾಕ್ತಾಯಿದ್ದೀನಿ. ಮೊಟ್ಟೆ ಹಾಕಿದ ತಕ್ಷಣವೇ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಈ ಥರ ಮೊಟ್ಟೆ ಹಾಕಿ ಸುಮ್ಮನೆ ಬಿಟ್ಬಿಡಿ, ಸ್ವಲ್ಪ ಮೊಟ್ಟೆ ಇದಾಗಲಿ. ಸೊ ನೋಡಿ, ಈ ಥರನೇ ಇರಲಿ, ಇದಕ್ಕೇನು ಟಚ್ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್, ಯಾಕಂದರೆ ಇಲ್ಲಾಂದರೆ ಫುಲ್ಲು ಪುಡಿ ಪುಡಿ ಆಗಿಬಿಡುತ್ತೆ. ಸೊ ನೋಡಿ, ಸ್ವಲ್ಪ ಎಣ್ಣೆ ಬಿಡ್ತಾ ಇದೆ, ಸ್ವಲ್ಪ ಬಾಯ್ಲ್ ಆಗಿದೆ. ಈ ಥರ ಸುಮ್ಮನೆ ಉದುರುದ್ರುವಾಗಿ ಸ್ವಲ್ಪ ಒಂದ್ಸಲಿ ಮಿಕ್ಸ್ ಮಾಡ್ಕೊಳ್ಳಿ. ಫುಲ್ಲು ರಫಾಗಿ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಉದುರುದ್ರುವಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬಿಟ್ಬಿಡಿ, ಮಿಕ್ಸ್ ಆದಮೇಲೆ ಈ ಥರ ಬಿಟ್ಬಿಡಿ. ಒಂದು ಸ್ವಲ್ಪ 2 ನಿಮಿಷ ಆದಮೇಲೆ ಮತ್ತೆ ನೋಡಿ, ಸೊ ನೋಡಿ ಸ್ವಲ್ಪ ಮೊಟ್ಟೆ ಬಾಯ್ಲ್ ಆಗ್ತಾ ಇದೆ. ಈ ಥರ ಆಗೋ ಟೈಮಲ್ಲಿ ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಮೊಟ್ಟೆ ಎಲ್ಲ ಒಂದಕ್ಕೊಂದು ಸ್ವಲ್ಪ ಅಂಟ್ಕೊತಾ ಇದೆ. It means ಮೊಟ್ಟೆ ಬಾಯ್ಲ್ ಆಗ್ತಾ ಇದೆ ಅಂತ. ಸೊ ನೋಡಿ, ಇನ್ನೂ ಅರ್ಧ ಹಂಗೆ ಇದೆ. ಸೊ ಸ್ವಲ್ಪ ಉದ್ರುದ್ರವಾಗಿ ಮಾಡ್ಕೊಳ್ಳಿ, ಜಾಸ್ತಿ ಹಾಟ್ ಮಾಡೋಕ್ಕೆ ಹೋಗ್ಬೇಡಿ, ಇಲ್ಲಾಂದರೆ ಮೊಟ್ಟೆ ಎಲ್ಲ ಒಡೆದೋಗುತ್ತೆ, ಮೊಟ್ಟೆನೇ ಸಿಗಲ್ಲ. ಅದಕ್ಕೋಸ್ಕರ ನೋಡಿ, ಈ ಥರ ಆದಮೇಲೆ ಒಂದು 2 ನಿಮಿಷ ಬಾಯ್ಲ್ ಆಗೋಕ್ಕೆ ಕೊಡಿ. ನೋಡಿ, ನಮ್ಮ ಮೊಟ್ಟೆ ಆಲ್ಮೋಸ್ಟ್ 80% ರೆಡಿ ಆಗಿದೆ ಫ್ರೆಂಡ್ಸ್. ತುಂಬಾ ಟೇಸ್ಟಾಗಿ ಬರುತ್ತೆ. ಯಾರೆಲ್ಲ ಇನ್ನೂ ಈ ಥರ ಟೇಸ್ಟ್ ಟ್ರೈ ಮಾಡಿಲ್ಲ, ಒಂದ್ಸಲಿ ಟ್ರೈ ಮಾಡಿ ನೋಡಿ, ಯಾವ ಥರ ಬಂತು ಅಂತ ನನಗೂ ಕಾಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಸೊ ನೋಡಿ, ನಮ್ಮ ಮೊಟ್ಟೆ ಆಲ್ಮೋಸ್ಟ್ ರೆಡಿ ಆಯಿತು. ಚಪಾತಿಗೆ, ಅನ್ನಕ್ಕೆ, ದೋಸೆಗೆ ಒಳ್ಳೆ ಸೈಡ್ ಡಿಶ್ ಅಂತಲೇ ಹೇಳ್ಬೋದು. ಬಟ್ ನಾನಿವತ್ತು ಚಪಾತಿಗೆ ಡೈರೆಕ್ಟಾಗಿ ಟಿಫನ್ಗೆ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ತುಂಬ ಇಷ್ಟಪಟ್ಟು ತಿಂತಾರೆ ಈ ಥರ ಮಾಡಿಕೊಡೋದ್ರಿಂದ. ಯಾಕಂದರೆ ಡೈಲಿ ಪುಳಿಯೋಗರೆ, ಚಿತ್ರಾನ್ನ, ಪಲಾವು ಅಂದರೆ ಪ್ರತಿಯೊಬ್ಬರಿಗೂ ಬೇಜಾರಲ್ವ. ಈ ಸಲ ಸಂಡೇ ಟೈಮಲ್ಲಿ ನಾವು ಈ ಥರ ಮಾಡ್ಕೊತೀನಿ. ಸೊ ನೋಡಿ, ನಮ್ಮ ಚಪಾತಿ ಜೊತೆ ಮೊಟ್ಟೆ ಪಲ್ಯ ಸಖತ್ತಾಗಿತ್ತು. ಹೊಟ್ಟೆ ತುಂಬ ತಿನ್ಬೋದು ಫ್ರೆಂಡ್ಸ್. ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ thank you so much friends. Bye bye.